Hi, welcome back to my channel. ನಾನು ಅಶು. ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ಆಗಷ್ಟೇ ನಾವು ಪನ್ನೀರ್ ರೋಸ್ನ ತೊಗೊಂಡು ಬಂದಿದ್ವಿ. ಅಂದರೆ ಯಾವಾಗಲೂ ಡ್ರೈ ರೋ ರೋಸ್ನ ತೊಗೊಂಡು ಬರ್ತಾಯಿದ್ವಿ. ಇಲ್ಲ ನೋಡುವ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಎಷ್ಟು ಹೂ ಅಂಗಡಿಗಳು ಹುಡುಕಿದ್ರು ಕೊನೆಯಲ್ಲಿ ನಮಗೆ ಒಂದು ಹೂ ಅಂಗಡೀಲಿ ಸಿಕ್ತು ಪನ್ನೀರ್ ರೋಸ್ ಪೆಟಲ್ಸ್. ಅವ್ರು ಏನಿದ್ರು ಹೂವಿನ ಸ್ಪೆಷಲ್ಲು, ಅಷ್ಟೊಂದು ಕಾಸ್ಟ್ಲಿನ, ಇಷ್ಟೊಂದು ರೇರ ಸಿಗೋದು ಇದು ಅಂತ ಕೇಳಿದ್ದಕ್ಕೆ, ಇದು ಸ್ವರ್ಗದಿಂದ ಬಂದಿರೋದು ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಇದು ರೋಸ್ ಪೆಟಲ್ಸು ಸ್ವರ್ಗದಿಂದ ಬಂದಿರೋ ಅಂಥದ್ದು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಮತ್ತು ಅಷ್ಟೇ ಘಮ ಘಮ, ಇಡೀ ಮನೆಯೇ ಘಮ ಘಮ ಅಂತಿತ್ತು. ಮತ್ತು ನಾವು ಕೂಡ ಇಲ್ಲ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಹಂಗೋ ಅವರು ಇಲ್ಲ ಬೇರೆಯವ್ರಿಗೆ ಆರ್ಡ್ರ್ ಆಗಿದೆ ಅಂತ ಒಂದು ಐದು ಕೆ ಜಿ ಎತ್ತಿಟ್ಕೊಂಡು ನಂಗೆ ನಮಗೆ ಇನ್ನು ಮಿಕ್ಕಿದ್ದು ರೋಸ್ ಪೆಟಲ್ಸ್ ಎಲ್ಲನೂ ಕೊಟ್ಟರು. ತುಂಬ ಒಳ್ಳೆಯದು. ಮತ್ತು ಹಾಗೆ ಈ ಒಂದು ರೋಸ್ ಪೆಟಲ್ಸ್ ನನಗೆ ಏನಕ್ಕೆ ಯೂಸ್ ಆಗುತ್ತೆ ಜಾಸ್ತಿ ಅಂತ ಅಂದರೆ, ನಲಂಗು ಮಾವು ಮತ್ತು ಫೇಸ್ ವಾಶ್ಗೆ ನನಗೆ ಇದು ತುಂಬ ಯೂಸ್ ಆಗುತ್ತೆ. ನಲಂಗು ಮಾವುಗೆ ನಾನು ಇದನ್ನು ಜಾಸ್ತಿ ಹಾಕ್ತೀನಿ, ಫೇರ್ನೆಸ್ ಜಾಸ್ತಿ ಕೊಡಲಿ, ಬ್ರೈಟ್ನೆಸ್ ಜಾಸ್ತಿ ಕೊಡಲಿ ಅಂತ. ಇನ್ನು ಫೇಸ್ ವಾಶ್ಗೂ ಅಷ್ಟೇ ನಾನು ಇದನ್ನು ಜಾಸ್ತಿನೇ ಬಳಸ್ತೀನಿ. ಅದು ಬಾದಾಮಿ ಮತ್ತು ರೋಸ್ ಪೆಟಲ್ಸ್ನ ನಾನು ಅದಕ್ಕೆ ಎಕ್ಸ್ಟ್ರಾ ಜಾಸ್ತಿನೇ ಬಳಸ್ತೀನಿ, ತುಂಬ ರಿಚ್ಚಾಗಿ ಕೊಡುತ್ತೆ ಅಂತ. ಮತ್ತು ಇವತ್ತು ನಾನು ವೆಯ್ಟ್ ಲಾಸ್ ಪೌಡರ್ದನ್ನು ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ, ಬಟ್ ಹಾಕೋಕ್ಕಾಗಲಿಲ್ಲ. ಕಾರಣ ತುಂಬ ಆರ್ಡರ್ಸ್ ಇತ್ತು. ಈಗ ನೀವು ನೋಡ್ತಾ ಇರ್ಬೋದು, ತುಂಬ ಆರ್ಡರ್ಸ್ ಇದೆ. ಅದೆಲ್ಲ ಪ್ಯಾಕ್ ಮಾಡಿ ಎಲ್ಲನೂ ಮುಗಿಸಿ ಆ ನಂತರ ಅದನ್ನೆಲ್ಲ ಕೊರಿಯರ್ ಮಾಡಿ ನೋಡಿ ಇಷ್ಟು ಕೊರಿಯರ್ ಇತ್ತು. ಹತ್ತತ್ರ ಇವತ್ತು ಒಂದು ನೂರು ಮೇಲೆ ಕೊರಿಯರ್ ಇತ್ತು. ಅದನ್ನೆಲ್ಲನೂ ಕೊರಿಯರ್ ಮಾಡಿ ನಾಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಆಲ್ರೆಡಿ ನಮಗೆ ಮೆಸೇಜ್ ಮಾಡ್ತಾ ಇದ್ದೀರಾ ಬೇಗ ಹಾಕಿ ಅಂತ. ಮತ್ತು ರೋಸ್ ವಾಟರ್ ಬೇಕು ಅಂತಲೂ ಕೇಳಿದ್ದೀರಾ, ಅದನ್ನು ಕೂಡ ನಾನು ಪ್ರಿಪೇರ್ ಮಾಡಿ ನಾನು ಸೆಂಡ್ ಮಾಡಿಕೊಡ್ತೀನಿ. ಇನ್ನು ಮಕ್ಕಳು ಸ್ಕೂಲಿಂದ ಬಂದರು ಅಂತ ಅವ್ರಿಗೂ ಸ್ವಲ್ಪ ಹಾಕೋಣ ಅಂತ ಅಂದ್ಬಿಟ್ಟು ಮೊಸರಲ್ಲಿ ಕಲಸಿ ನೋಡಿ ಪಾಪುಗಾಗಲಿ ಭಾನುಗಾಗಲಿ ದುಹಿಗಾಗಲಿ ಮೂರು ಜನಕ್ಕೂ ಅಪ್ಲೈ ಮಾಡಿದ್ದೀನಿ. ಪಾಪು ಅಂತೂ ಅವನು ಇವರಿಬ್ರಿಗಿಂತ ಸ್ವಲ್ಪ ಕಲರ್ ಕಮ್ಮಿನೇ ಇದ್ದ, ಈಗ ಒಳ್ಳೆ ಕಲರ್ ಬಂದಿದ್ದಾನೆ. ಹಾಗೆ ತುಂಬ ಅಂದರೆ ತುಂಬಾ ಕೂಡ ಚೆನ್ನಾಗೂ ಆಗ್ತಾಯಿದೆ ಅವನ ಸ್ಕಿನ್ನು. ನಾನು ಕೊನೆಯಲ್ಲಿ ಬೇಕಾದರೆ ಅವನ ಫೋಟೋನು ಕೂಡ ಆ್ಯಡ್ ಮಾಡ್ತೀನಿ. ಮತ್ತು ನನ್ನ ಸ್ಕಿನ್ನು ಎಷ್ಟು ಚೇಂಜ್ ಆಗಿದೆ ಅನ್ನೋದು ಕೂಡ ಫೋಟೋನ ಆ್ಯಡ್ ಮಾಡ್ತೀನಿ. ತುಂಬ ಚೇಂಜಸ್ ನೋಡಿದ್ದೀನಿ. ಖುಷ್ಬು ಗ್ಲೋಯಿಂಗ್ ಆಯಿಲಿಂದ ಆಗಿರ್ಬೋದು, ನಲಂಗು ಫೇಸ್ ಪ್ಯಾಕಿಂದ ಆಗಿರ್ಬೋದು, ತುಂಬ ಅಂದರೆ ತುಂಬ ನಮಗೆ ಚೆನ್ನಾಗೇ ರಿಸಲ್ಟ್ ಅನ್ನಿಸ್ತಾ ಇದೆ. ಹಾಗೆ ತೊಗೊಂಡಿರೋ ಕಸ್ಟಮರ್ ಕೂಡ ಈಗ ನಾವು ಟ್ವೆಂಟಿ ಡೇಸ್ ಆಯಿತು ಸ್ಟಾರ್ಟ್ ಮಾಡಿ, ಒಳ್ಳೆ ರಿವ್ಯೂ ಕೂಡ ಸಿಗ್ತಾ ಇದೆ. ಹಾಗೆ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನಂತ ಮರಿಬೇಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ.